ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ. ಮರಗಳಲ್ಲಿ ಎಲ್ಲ ಮರಗಳಕ್ಕಿಂತ ಶ್ರೇಷ್ಠವಾದಂತಹ ಮರ ಶ್ರೀಗಂಧದ ಮರ. ಯಾವ ಮರಕ್ಕೂ ನೀವು ಶ್ರೀ ಅಂತ ಕರೆಯಲ್ಲ. ಈ ಭೂಮಂಡಲದಲ್ಲೇ ಅತಿ ದುಬಾರಿ ಮರ ಯಾವ್ದಿದೆ ಅಂತಂದ್ರೆ ಅದು ಶ್ರೀಗಂಧದ ಮರ. ಎಲ್ಲಾ ಜಮೀನಲ್ಲೂ ಶ್ರೀಗಂಧ ಇದ್ರೆ ನಿಮ್ಗೆ ಯಾರು ಕದ್ದು ಹೋಗ್ತಾರೆ, ಕತ್ಕೊಂಡು ಹೋಗ್ತಾರೆ? ಈ ಶ್ರೀಗಂಧದ ಮರ ಹಾರ್ಟ್ವುಡ್ ಅಂತ ಏನು ಫಾರ್ಮ್ ಆಗ್ಲಿಕ್ಕೆ ಹತ್ತರಿಂದ ಹದಿನೈದು ವರ್ಷ ಬೇಕು. ಇದರಲ್ಲಿ ಹದಿನಾರು ಬಗೆಯ ಬೇರೆ ಬೇರೆ ಸಸ್ಯಗಳಿದಾವೆ. ಇದು ಐನೂರು ಆರ್ನೂರು ವರ್ಷಗಳನ್ನ ಇಟ್ಟರು ಕೂಡ ಅದ್ರ ತನ್ನ ಸುವಾಸನೆಯನ್ನ ಯಾವತ್ತೂ ಕಳ್ಕೊಳ್ಳಲ್ಲ. ಆಯುರ್ವೇದದಲ್ಲಿ ಬಹಳಷ್ಟು ಔಷಧಿಗಳಲ್ಲಿ ಇದನ್ನ ಬಳಸ್ತಾರೆ. ಕರ್ನಾಟಕದ ಯಾವ ಮೂಲೆಯಲ್ಲೂ ಕೂಡ ಶ್ರೀಗಂಧ ಚೆನ್ನಾಗಿ ಬರ್ತದೆ. ನೀವು ಎಲ್ಲಿ ಬೇಕಾದ್ರೂ ಬೆಳಿಬಹುದು. ಇದನ್ನ ನೀವು ಬೇಲಿ ಸೈಡ್ ಅಲ್ಲಿ ಹಾಕೊಳ್ಳಿ ಅಥವಾ ಮನದ ಬುದ ಬದುಗಳಲ್ಲೇ ಹಾಕೊಳ್ಳಿ. ಇದು ಒಂದು ಕುರುಚಲ ಗಿಡ, ಬಹಳಷ್ಟು ಎತ್ತರ ಬೆಳೆಯಲ್ಲ. ಒಂದು ಮೂವತ್ತಡಿ ಹೋದ್ರೆ ಬಹಳ ದೊಡ್ಡದಾಯ್ತು. ಶಾಲೆ ಮತ್ತೆ ಒಂದು ಪೊಲೀಸ್ ಸ್ಟೇಷನ್ ಇಂಥ ಜಾಗಗಳಲ್ಲಿ ಈ ಶ್ರೀಗಂಧದ ಗಿಡಗಳನ್ನ ನೆಡ್ತಾ ಬಂದಿದ್ದೇವೆ. ನಾನು ಒಂದು ಕನ್ನಡ ನಾಡು ಶ್ರೀಗಂಧದ ಬೀಡು ಅಂತ ಒಂದು ಪುಸ್ತಕವನ್ನ ಬರೆದಿದ್ದೇನೆ. ನೋಡಿ, ಇದು ಮರಳು ಮಿಶ್ರಿತ ಕಲ್ಲು ಮಣ್ಣುಗಳಲ್ಲಿ ಬಹಳ ಚೆನ್ನಾಗಿ ಬೆಳೀತಕ್ಕಂತಹ ಒಂದು ಸಸ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ನೀ ನಮಗೆ ಕಲ್ಪತರು. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ, ನೀನೇರುವ ಮಲೆ ಅದೇ ಸಹ್ಯಾದ್ರಿ. ಹೀಗೆ ನಮ್ ಕುವೆಂಪು ಅವರು ಹಾಡಿ ಹೊಗಳದಂತಹ ಕನ್ನಡ ನಾಡಿನಲ್ಲಿ ಅತಿ ಹೆಚ್ಚು ಬೆಳೀತಕ್ಕಂತಹ ಮರ ಯಾವ್ದಾದ್ರು ಇದೆ ಅಂದ್ರೆ ಅದೇ ಶ್ರೀಗಂಧದ ಮರ. ನೋಡಿ, ಮರಗಳಲ್ಲಿ ಎಲ್ಲ ಮರಗಳಕ್ಕಿಂತ ಶ್ರೇಷ್ಠವಾದಂತಹ ಮರ ಶ್ರೀಗಂಧದ ಮರ. ಯಾವ ಮರಕ್ಕೂ ನೀವು ಶ್ರೀ ಅಂತ ಕರೆಯಲ್ಲ. ನೀವು ತೇಗ, ಹೊನ್ನೆ, ಬೀಟೆ ಅಂತ ಕರಿತೀರಾ, ಆದ್ರೆ ಶ್ರೀ ಹೊನ್ನೆ ಅಂತ ಕರಿತೀರಾ? ಇಲ್ಲ, ಆತರ ಕರೆಯಲ್ಲ. ಏನಕ್ಕೆ ಇದಕ್ಕೆ ಅಷ್ಟು ಮಹತ್ವ ಇದೆ ಅಂದ್ರೆ ಇದು ಪ್ರಪಂಚದಲ್ಲೇ ಅತಿ ಎರಡನೇ ದುಬಾರಿ ಮರ. ಪ್ರಪಂಚದಲ್ಲಿ ಅತಿ ದುಬಾರಿ ಮರ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಆಫ್ರಿಕನ್ ಬ್ಲಾಕ್ ಟ್ರೀ ಅಂತ ಕರಿತೇವೆ. ಅದನ್ನ ಹಡಗು ಮಾಡ್ಲಿಕ್ಕೆ ಉಪಯೋಗಿಸ್ತಾರೆ. ಅದನ್ನ ಬಿಟ್ರೆ ಈ ಭೂಮಂಡಲದಲ್ಲಿ, ನಾನು ಹೇಳ್ತಾ ಇರೋದು ಬರೀ ನಮ್ಮ ಕರ್ನಾಟಕದಲ್ಲಿ ಅಲ್ರಪ್ಪ, ಈ ಭೂಮಂಡಲದಲ್ಲೇ ಅತಿ ದುಬಾರಿ ಮರ ಯಾವ್ದಿದೆ ಅಂತಂದ್ರೆ ಅದು ಶ್ರೀಗಂಧದ ಮರ. ಇದು ಒಂದು ಸೆಮಿ ರೂಟ್ ಪ್ಯಾರಾಸೈಟ್ ಅಂತ ಕರಿತೀವಿ. ಅಂದ್ರೆ ಇದು ಪರಾವಲಂಬಿ ಸಸ್ಯ. ಇದ್ರ ಪಕ್ಕದಲ್ಲಿ ನೋಡಿ ಹೋಸ್ಟ್ ಪ್ಲಾಂಟ್ ಆಗಿ ನಾವು ಸಿಲ್ವರ್ ಕೊಟ್ಟಿದ್ದೇವೆ, ಈ ಕಡೆ ಒಂದು ತೇಗದ ಗಿಡವನ್ನ ಕೊಟ್ಟಿದ್ದೇವೆ. ಹೀಗೆ ನೀವು ಕೊಟ್ಟಾಗ ಮಾತ್ರ ಈ ಗಿಡ ಬೆಳೀತದೆ. ಬೇರಿಗೆ ಬೇಕಾದಂತಹ ಪೌಷ್ಟಿಕಾಂಶಗಳನ್ನ ಬೇರೆ ಮರದ ಬುಡದೊಂದಿಗೆ ಅದು ತಗೊಂಡು ಅದನ್ನ ಬಹಳಷ್ಟು ಉತ್ಕೃಷ್ಟವಾಗಿ ಬೆಳೀತದೆ. ಒಂದು ಲೀಟರ್ ಬೆಲೆ ನಮ್ಮ ಕರ್ನಾಟಕ ಸರ್ಕಾರನೇ ಮಾರ್ತಾ ಇರ್ತಕ್ಕಂಥದ್ದು ಐದು ಲಕ್ಷ ರೂಪಾಯಿಗೆ ಶ್ರೀಗಂಧದ ಎಣ್ಣೆಯನ್ನ. ಆದ್ರೆ ನಮ್ಮ ರೈತರಿಗೆ ಅಷ್ಟೆಲ್ಲ ಬೇಡಪ್ಪ. ನಾನು ಹೇಳೋದು, ಈಗ ನಮ್ಮ ತೋಟದಲ್ಲಿ ಒಂದು ನೂರು ಗಿಡ ಹಾಕಿದ್ದೆ ನಾನು ಶ್ರೀಗಂಧ ಗಿಡಗಳನ್ನ. ಅದೇ ರೀತಿಯಾಗಿ ಪ್ರತಿ ತೋಟದಲ್ಲೂ ಎಲ್ಲರೂ ಶ್ರೀಗಂಧವನ್ನ ಬೆಳೀರಿ.
ಇನ್ನು ಮೂವತ್ತು ವರ್ಷದ ಎಲ್ಲಾ ಜಮೀನಲ್ಲೂ ಶ್ರೀಗಂಧ ಇದ್ರೆ ನಿಮ್ಗೆ ಯಾರು ಕದ್ದು ಹೋಗ್ತಾರೆ, ಕತ್ಕೊಂಡು ಹೋಗ್ತಾರೆ ಅಲ್ವಾ? ನಮ್ಮ ಗೌರ್ಮೆಂಟ್ ಏನಿದೆ, ಸರ್ಕಾರ ಏನಿದೆ, ಅದೇ ಪರ್ಮಿಷನ್ ಕೊಟ್ಟಿದೆ, ನೀವು ಶ್ರೀಗಂಧವನ್ನ ಯಾರು ಬೇಕಾದ್ರೂ ಬೆಳಿಬಹುದು, ಇದಕ್ಕೆ ಯಾವುದೇ ಪರ್ಮಿಷನ್ ಬೇಕಿಲ್ಲ. ಇದು ಕಟಾವು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನೀವು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನ ಕೊಟ್ಟು ಆ ಏನು ಫಾರೆಸ್ಟ್ ರೇಂಜರ್ ಆಫೀಸ್ ಇರ್ತಾರೆ ಅವರಿಂದ ಒಂದು ಪರ್ಮಿಷನ್ ಅನ್ನ ತಗೊಂಡು ಈ ಮರವನ್ನ ಕಟ್ ಮಾಡ್ಬೇಕು. ಈಗ ನೀವೆಲ್ಲ ಬಹಳಷ್ಟು ಜನ ರೈತರು ಹೇಳ್ತಿರ್ತಾರೆ, ಏ ನೆಟ್ ಬಿಟ್ರೆ ಯಾರಪ್ಪ ಕಂದ ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತ. ಅಷ್ಟು ಸುಲಭ ಇಲ್ಲ. ಈ ಶ್ರೀಗಂಧದ ಮರ ಹಾರ್ಟ್ವುಡ್ ಅಂತ ಏನು ಫಾರ್ಮ್ ಆಗ್ಲಿಕ್ಕೆ ಹತ್ತರಿಂದ ಹದಿನೈದು ವರ್ಷ ಬೇಕು. ನೋಡಿ, ಇದು ಎರಡು ವರ್ಷದ ಗಿಡ ನನಗಿಂತ ಬಹಳ ಎತ್ತರ ಬೆಳೆದಿದೆ. ಇನ್ನು ಹದಿನೈದು ವರ್ಷಕ್ಕೆ ಈ ಬುಡ ಕಾಂಡ ಏನಿದೆ, ಈ ಕಾಂಡದಲ್ಲಿ ಈ ಹಾರ್ಟ್ವುಡ್ ಫಾರ್ಮೇಶನ್ ಆಗಕ್ ಶುರು ಆಗ್ತದೆ. ಈ ಹಾರ್ಟ್ವುಡ್ ಫಾರ್ಮೇಶನ್ ಶುರು ಆದಾಗ ನಾವ್ ಏನ್ ಮಾಡ್ಬೇಕು, ಇದನ್ನ ಸ್ಟ್ರೈಟ್ ಆಗಿ ಬೆಳೆಸ್ಬೇಕು. ಈ ರಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿ ಸ್ಟ್ರೈಟ್ ಆಗಿ ಬೆಳೆಸಿದ್ರೆ ನಿಮಗೆ ಈ ಹಾರ್ಟ್ವುಡ್ ಚೆನ್ನಾಗಿ ಸಿಗ್ತದೆ. ಈ ಹಾರ್ಟ್ವುಡ್ ಅನ್ನ ಹೆಂಗೆ ಪ್ರೊಟೆಕ್ಟ್ ಮಾಡೋದು? ಇದಕ್ಕೆ ಏನಪ್ಪಾ ಅಂದ್ರೆ ಮುಳ್ಳಿನ ಒಂದು ರಾಡ್ಗಳನ್ನ ಹಾಕಿ ತಂತಿ ಬೇಲಿಯನ್ನ ಮಾಡ್ಕೊಂತಾರೆ. ಅದೇ ತರ ಕೆಲವೊಬ್ರು ಕಾಂಕ್ರೀಟ್ ಹಾಕ್ತಾರೆ, ಕೆಲವೊಬ್ರು ಮಣ್ಣನ್ನ ಮುಚ್ಚಿಬಿಡ್ತಾರೆ ಈ ಲೆವೆಲ್ ತನಕ. ಆಗ ಏನಾಗ್ತದೆ, ಈ ಕಾಂಡದ ತೆಳಗಿರ್ತಕ್ಕಂಥದ್ದೇ ಬಹಳ ಬೆಲೆ ಬಾಳ್ತಕ್ಕಂತಹ ಇದು, ಅದು ಉಳ್ಕೊಂತದೆ. ಹಾಗಾಗಿ ನಾವು ಈ ಶ್ರೀಗಂಧವನ್ನ ನಾವು ಕಾಪಾಡ್ಕೋಬಹುದು. ಅದೇ ತರನಾಗಿ ಟೆಕ್ನಾಲಜಿ ಬಹಳಷ್ಟು ಮುಂದುವರೆದಿದೆ. ನಿಮ್ಗೆ ಸಿ ಸಿ ಕ್ಯಾಮ್ರಾ ಇರ್ಬೋದು, ಒಂದು ಚಿಪ್ ಅಳವಡಿಸ್ತಕ್ಕಂತಹ ಟೆಕ್ನಾಲಜಿ ಇರ್ಬೋದು, ಇದೆಲ್ಲ ಶ್ರೀಗಂಧದಲ್ಲಿ ಇದೆ. ಇದರಲ್ಲಿ ಹದಿನಾರು ಬಗೆಯ ಬೇರೆ ಬೇರೆ ಸಸ್ಯಗಳಿದಾವೆ. ಇದರಲ್ಲಿ ಏನ್ ನೀವು ನೋಡ್ತಾ ಬಂದ್ರೆ ಸ್ಯಾಂಟಲಮ್ ಆಲ್ಬಮ್ ಇರ್ಬೋದು, ಸ್ಯಾಂಟಲಮ್ ಎ ಸಿ ಇರ್ಬೋದು, ಸ್ಯಾಂಟಲಮ್ ಸ್ಪೆಗೆಟಿ ಇರ್ಬೋದು. ಇವೆಲ್ಲ ನೀವು ಎಲ್ಲಿ ಬೆಳೀತದೆ ಅಂದ್ರೆ ಆಸ್ಟ್ರೇಲಿಯಾದಲ್ಲಿ ಬೆಳೀತಾರೆ, ನೇಪಾಳಲ್ಲಿ ಕೆಲವೊಂದು ಜಾಗಗಳಲ್ಲಿ ಈ ಶ್ರೀಗಂಧವನ್ನ ಬೆಳೆಸ್ತಾ ಹೋಗ್ತಾರೆ. ಆದ್ರೆ ಅದ್ರ ಎಲ್ಲಾ ಗುಣಗಳನ್ನ ಅತಿ ಹೆಚ್ಚು ಉತ್ಕೃಷ್ಟವಾಗಿರ್ತಕ್ಕಂತಹ ಗುಣ ಯಾವ್ದಾದ್ರು ಇದೆ ಅಂದ್ರೆ ನಮ್ಮ ಕನ್ನಡ ನಾಡಿನಲ್ಲಿ, ನಮ್ಮ ಕನ್ನಡ ನಾಡಿನಲ್ಲಿ ಬೆಳೀತಕ್ಕಂತಹ ಶ್ರೀಗಂಧಕ್ಕಿದೆ. ಅದೇ ಈ ಶ್ರೀಗಂಧ. ಈ ಶ್ರೀಗಂಧವನ್ನ ಬೆಳೆಯೋದ್ರಿಂದ ನಿಮ್ಗೆ ಬಹಳಷ್ಟು ಆರೋಗ್ಯಕರ ಬೆನಿಫಿಟ್ ಕೂಡ ಇದೆ. ಏನು ಆರೋಗ್ಯ ಸಿಗ್ತದೆ ನಿಮ್ಗೆ ಇದರಲ್ಲಿ ಅಂತ ನೀವು ಕೇಳ್ಬೋದು. ಈಗ ನೋಡಿ, ಪೂಜೆಗಳಲ್ಲಿ ಶ್ರೀಗಂಧದ ಒಂದು ಕಾಂಡ ಇರ್ತದಲ್ಲ, ಅದನ್ನ ತೇದ್ಬಿಟ್ಟು ನೀವು ತಿಲಕವನ್ನ ಇಡ್ತಾರೆ. ಏನಕ್ಕೆ ಆ ತಿಲಕವನ್ನ ಇಡ್ತಾರೆ ಅಂದ್ರೆ ಅದು ಶಾಂತಿಯ ಸಂಕೇತವಾಗಿದೆ, ನಿಮ್ಮ ಮನಸ್ಸನ್ನ ಮೃದಗೊಳಿಸ್ತದೆ. ಅದಕ್ಕೋಸ್ಕರ ಈ ಶ್ರೀಗಂಧವನ್ನ ಎಲ್ಲಾ ಕಡೆ ತೇಗಿ ಹಿಡಿದ್ಬಿಡ. ಮತ್ತೆ ಇನ್ನೊಂದು ಏನಪ್ಪಾ ವಿಶೇಷತೆ ಅಂದ್ರೆ, ಈ ಶ್ರೀಗಂಧದ ಮರದಲ್ಲಿ ನೀವು ಕೆತ್ತನೆಯನ್ನ ಮಾಡ್ತೀರಿ, ಏನು ಮರದ ಕೆತ್ತನೆಗಳು, ವಿಗ್ರಹಗಳೆಲ್ಲ ಮಾಡ್ತೀರಾ, ಆನೆಗಳನ್ನ ನೋಡ್ತೀರಿ. ಮೈಸೂರು ದಸರಾಗ ಹೋದ್ರೆ ಶ್ರೀಗಂಧದಲ್ಲಿ ಮಾಡಿದಂತಹ ಆನೆಗಳನ್ನೆಲ್ಲ ಮಾರಾಟಕ್ಕಿರ್ತಾರೆ. ಇದು ಐನೂರು ಆರ್ನೂರು ವರ್ಷಗಳನ್ನ ಇಟ್ಟರು ಕೂಡ ಅದ್ರ ತನ್ನ ಸುವಾಸನೆಯನ್ನ ಯಾವತ್ತೂ ಕಳ್ಕೊಳ್ಳಲ್ಲ. ಅಂತಹ ಒಂದು ಮಹತ್ವವಾದಂತಹ ಇದು ಒಂದು ಶ್ರೀಗಂಧದ ಮರ. ಆಯುರ್ವೇದದಲ್ಲಿ ಬಹಳಷ್ಟು ಔಷಧಿಗಳಲ್ಲಿ ಇದನ್ನ ಬಳಸ್ತಾರೆ. ಇಂತಹ ಒಂದು ಉತ್ಕೃಷ್ಟವಾದಂತಹ ಶ್ರೀಗಂಧವನ್ನ ನಾವು ಬೆಳೆಸೋದ್ರ ಮೂಲಕ ಈ ಕನ್ನಡ ನಾಡನ್ನ ಮತ್ತೆ ಶ್ರೀಗಂಧದ ಬೀಡನ್ನಾಗಿ ಮಾಡಬೇಕು ಅಂತ ಎಲ್ಲರಲ್ಲೂ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತೇನೆ. ನೋಡಿ, ಈ ಶ್ರೀಗಂಧದ ಮರ ನಿಮಗೆ ಅತಿ ಚೆನ್ನಾಗಿ ಬೆಳೆ ಬರಿಬೇಕು ಅಂತ ಹೇಳಿದ್ರೆ ಇದಕ್ಕೆ ನೀರ್ನ ಏನ್ ಉಣಿಸ್ತೀರಿ ನೀವು, ಅದು ಮೊದಲು ಒಂದು ವರ್ಷ ಎರಡು ವರ್ಷ ಮಾತ್ರ ನೀರನ್ನ ಕೊಡಬೇಕು. ಅದಾದ್ಮೇಲೆ ಆದಷ್ಟು ನೀರನ್ನ ಕಮ್ಮಿ ಕೊಟ್ಟು ನೈಸರ್ಗಿಕವಾಗಿ ಬಿದ್ದಂತಹ ನೀರನ್ನ ಮಾತ್ರ ಇಟ್ಕೋಬೇಕು. ಆಗೇನಾಗ್ತದೆ, ಇದರಲ್ಲಿ ಹಾರ್ಟ್ವುಡ್ ಫಾರ್ಮೇಶನ್ ಆಗ್ತಾ ಬರ್ತದೆ. ಆದಷ್ಟು ಬಿಸಿಲು ಜಾಗದಲ್ಲಿ ಬೆಳಿಬೋದು. ಇದನ್ನ ಎಲ್ಲೆಲ್ಲಿ ಬೆಳಿಬೋದಪ್ಪ ಶ್ರೀಗಂಧ ಗಿಡನ ಅಂದ್ರೆ, ನೀವು ಎಲ್ಲ ಬಯಲು ಪ್ರದೇಶಗಳಲ್ಲಿ, ಕರ್ನಾಟಕದ ಯಾವ ಮೂಲೆಯಲ್ಲೂ ಕೂಡ ಶ್ರೀಗಂಧ ಚೆನ್ನಾಗಿ ಬರ್ತದೆ.
ನೀವು ಎಲ್ಲಿ ಬೇಕಾದ್ರೂ ಬೆಳಿಬೋದು. ಇದನ್ನ ನೀವು ಬೇಲಿ ಸೈಡ್ ಅಲ್ಲಿ ಹಾಕೊಳ್ಳಿ ಅಥವಾ ಮನದ ಬುದ ಬದುಗಳಲ್ಲೇ ಹಾಕೊಳ್ಳಿ. ಈ ಬದುಗಳನ್ನ ಹಾಕದಂತ ಸಂದರ್ಭದಲ್ಲಿ ಹೋಸ್ಟ್ ಕೊಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಅದಕ್ಕೆ ಪಕ್ಕದಲ್ಲಿ ಮರಗಳನ್ನ ನೆಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಯಾವ್ಯಾವ ಮರವನ್ನ ನೀವು ನೆಡ್ಬೋದು? ಈ ಸಿಲ್ವರ್ ಇರ್ಬೋದು ಅಥವಾ ಮಹಾಗನಿ ಇರ್ಬೋದು, ತೇಗ ಇರ್ಬೋದು, ಆ, ಈ ಸಿಂಹ ಅಂತ ಇರ್ಬೋದು. ಆ ತರ ಎಲ್ಲ ಒಳ್ಳೊಳ್ಳೆ ಮರಗಳನ್ನ ನೀವು ನೆಟ್ಕೊಂಡ್ ಬಂದಾಗ ಇದು ಆದಷ್ಟು ಚೆನ್ನಾಗಿ ಬೆಳೀತದೆ. ಅದೇ ನೀವು ನಿಂಬೆಯನ್ನ ಇದ್ರ ಜೊತೆಗೆ ಕೊಟ್ಟಾಗ ನಿಂಬೆ ಗಿಡ ಸೋತ್ ಹೋಗ್ತದೆ, ನಿಂಬೆ ಗಿಡ ಬೆಳೆಯಲ್ಲ. ಆದ್ರಿಂದ ನಿಂಬೆಯನ್ನ ಆದಷ್ಟು ಅವಾಯ್ಡ್ ಮಾಡಿ ಶ್ರೀಗಂಧದ ಮರದ ಪಕ್ಕದಲ್ಲಿ ಅದ್ರ ಬದಲಿಗೆ ಬೇರೆ ದೊಡ್ಡ ದೊಡ್ಡದಾಗಿ ಎತ್ತರವಾಗಿ ಬೆಳೀತಕ್ಕಂತಹ ಮರಗಳನ್ನ ಕೊಟ್ಟಾಗ ಇದು ಕೂಡ ಉತ್ಕೃಷ್ಟವಾಗಿ ಚೆನ್ನಾಗಿ ಬೆಳೀತದೆ. ಯಾಕೆಂದ್ರೆ ಇದು ಒಂದು ಕುರುಚಲು ಗಿಡ, ಬಹಳಷ್ಟು ಎತ್ತರ ಬೆಳೆಯಲ್ಲ. ಒಂದು ಮೂವತ್ತಡಿ ಹೋದ್ರೆ ಬಹಳ ದೊಡ್ಡದಾಯ್ತು, ದಪ್ಪ ಬಂದ್ಬಿಡ್ತದೆ ಆಮೇಲೆ ಬುಡ ಅಲ್ಲಿ. ಹಾಗೆ ಹಾಗಾಗಿ ಈ ಮರವನ್ನ ನೀವು ಆದಷ್ಟು ದೊಡ್ಡ ದೊಡ್ಡ ಜಾತಿಯ ಮರಗಳ ಜೊತೆಗೆ ಬೆರೆಸ್ಕೊಂಡು ಬೆಳೀರಿ ಅಂತ ನಾನು ಕೇಳ್ತೇನೆ. ಕನ್ನಡ ನಾಡು ಶ್ರೀಗಂಧದ ಬೀಡು ಅಲ್ವಾ? ಈ ಶ್ರೀಗಂಧದ ಗಿಡಗಳನ್ನ ನಾನು ಬಹಳಷ್ಟು ಆಸಕ್ತಿಯನ್ನ ಪಡೆದು ಅದ್ರ ಬಗ್ಗೆ ನಾಲೆಡ್ಜ್ ನನಗೆ ಬೆಳೆದಷ್ಟು, ಅದ್ರ ಬಗ್ಗೆ ತಿಳುವಳಿಕೆ ಬೆಳೆದಷ್ಟು ಅದನ್ನ ನೆಡಬೇಕಾದಂತಹ ನನಗೆ ಮನವರಿಕೆ ಆಯ್ತು. ಹಾಗಾಗಿ ನಾನು ಏನ್ ಮಾಡ್ತಾ ಇದ್ದೀನಿ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಸ್ಕೂಲು, ಶಾಲೆ ಮತ್ತೆ ಒಂದು ಪೊಲೀಸ್ ಸ್ಟೇಷನ್ ಇಂಥ ಜಾಗಗಳಲ್ಲಿ ಈ ಶ್ರೀಗಂಧದ ಗಿಡಗಳನ್ನ ನೆಡ್ತಾ ಬಂದಿದ್ದೇವೆ. ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗ್ಬೇಕು ಅಂತ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ, ಇದು ಡೆಲ್ಲಿ ಇರ್ಬೋದು, ಒಡಿಶಾ ಇರ್ಬೋದು, ಅಥವಾ ಗುಣಗಾಂವ್ ಇರ್ಬೋದು, ಈ ಕಡೆ ಬಂದ್ರೆ ರಾಜಸ್ಥಾನ, ತಮಿಳ್ನಾಡು, ಗೋವಾ, ಕೇರಳ ಇಂಥ ಎಲ್ಲ ಜಾಗಗಳಲ್ಲೂ ಕೂಡ ನಾವು ಮರಗಳನ್ನ ನೆಟ್ಕೊಂಡ್ ಬಂದಿದ್ದೇವೆ. ಅದರಲ್ಲೂ ಸ್ಪೆಸಿಫಿಕ್ ಆಗಿ ನಾನು ಹೇಳಬೇಕಂದ್ರೆ ಪ್ರತಿಯಾಗಿ ಶ್ರೀಗಂಧದ ಮರವನ್ನ ನಾವು ಕರ್ನಾಟಕದಲ್ಲೇ ನೆಟ್ಕೊಂಡ್ ಬಂದಿದ್ದೇವೆ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಶುರು ಮಾಡಿ ಹಾಸನ ಜಿಲ್ಲೆ ಇರ್ಬೋದು ಅಥವಾ ಈ ಕಡೆ ಚಿಕ್ಕಮಗಳೂರು ಇರ್ಬೋದು, ಈ ತರ ಬಹಳಷ್ಟು ಪ್ರದೇಶಗಳಲ್ಲಿ ಗಂಧದ ಗಿಡಗಳನ್ನ ನೆಡ್ತಾ ಬಂದಿದ್ದೇನೆ. ಮತ್ತೆ ಈ ಗಂಧದ ಗಿಡವ ಕುರಿತಾಗಿ ನಾನು ಒಂದು ಕನ್ನಡ ನಾಡು ಶ್ರೀಗಂಧದ ಬೀಡು ಅಂತ ಒಂದು ಪುಸ್ತಕವನ್ನ ಬರೆದಿದ್ದೇನೆ. ಈ ಪುಸ್ತಕದಲ್ಲಿ ಏನಪ್ಪಾ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂದ್ರೆ, ಶ್ರೀಗಂಧ ಬೀಜದಿಂದ ಹಿಡಿದು ಹೂವಿನಿಂದ ಹಿಡಿದು ಹೇಗೆ ಅದು ಪಸರಿಸ್ತದೆ, ಅದರ ಮಹತ್ವ ಏನು, ಅದನ್ನ ನೀವು ಎಲ್ಲಿ ಎಲ್ಲಿ ಮೆಡಿಸಿನ್ ಆಗಿ ಯೂಸ್ ಮಾಡ್ಬೋದು, ಮತ್ತೆ ಈ ಗಿಡವನ್ನ ನೀವು ಹೇಗೆ ಅದನ್ನ ಪ್ರೊಟೆಕ್ಟ್ ಮಾಡ್ಕೋಬಹುದು, ಅದನ್ನ ಪ್ರೊಟೆಕ್ಟ್ ಮಾಡಿದ ನಂತರ ಹೇಗೆ ವ್ಯಾಪಾರ ಮಾಡ್ತಕ್ಕಂಥದ್ದು, ಹೇಗೆ ಬೆಳೆಸ್ತಕ್ಕಂಥದ್ದು, ಯಾವ ಹೋಸ್ಟ್ ಮರವನ್ನ ಕೊಟ್ರೆ ಚೆನ್ನಾಗಿ ಬರ್ತದೆ, ಇಂತಹ ಬಹಳಷ್ಟು ವಿಷಯಗಳನ್ನ ಈ ಪುಸ್ತಕ ಎಲ್ಲ ತಿಳಿಸ್ಕೊಟ್ಟಿದ್ದೇನೆ. ಇದು ಅಮೆಜಾನ್ ಅಲ್ಲಿ ಕೂಡ ಅವೈಲಬಲ್ ಇದೆ, ದಯವಿಟ್ಟು ತೆಗೆದುಕೊಂಡು ಇದ್ರ ಬಗ್ಗೆ ಓದ್ಕೊಳ್ಳಿ. ಮತ್ತೆ ಕನ್ನಡ ನಾಡನ್ನ ಶ್ರೀಗಂಧದ ಗಿಡ ನಾಡನ್ನಾಗಿ ಮಾಡ್ಲಿಕ್ಕೆ ಇಂತಹ ಶ್ರೀಗಂಧದ ಗಿಡಗಳನ್ನ ನೆಟ್ಟು ನಾವು ಪೋಷಣೆ ಮಾಡೋಣ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಹೊಗಳಿದ್ದಾರೆ ಅಲ್ವಾ, ಗಂಧದ ಗುಡಿ ಚಿತ್ರವನ್ನ ಮಾಡಿದ್ದಾರೆ. ರೈತರಿಗೆ ಇವತ್ತು ಇರ್ತಕ್ಕಂತಹ ಸಮಸ್ಯೆ ಏನಪ್ಪಾ ಅಂದ್ರೆ, ಈ ಶ್ರೀಗಂಧವನ್ನ ಬೆಳೆಸ್ಬೇಕು ಅಂತ ಬಹಳ ಇಚ್ಛೆ ಇದ್ರೂ ಕೂಡ ಇದರ ಬೀಜಗಳನ್ನ ಎಲ್ಲಿ ಆಯ್ಕೆ ಮಾಡ್ಕೋಬೇಕು, ಯಾವ ತರ ಬೀಜವನ್ನ ತರಬೇಕು, ಮತ್ತೆ ಈ ಗಿಡಗಳನ್ನ ಎಲ್ಲಿಂದ ಪರ್ಚೇಸ್ ಮಾಡ್ಬೇಕು, ಎಲ್ಲಿಂದ ತಂದು ಕೊಡ್ಬೇಕು ಅನ್ನೋದು ಬಹಳಷ್ಟು ಕನ್ಫ್ಯೂಷನ್ ಇದೆ. ನೋಡಿ, ನೀವು ಏನಾದ್ರೂ ಬೀಜವನ್ನ ನೆಟ್ಟಿ ಮಾಡ್ತಕ್ಕಂಥದ್ದಾದ್ರೆ ಒಂದು ಮೂವತ್ತು ವರ್ಷ ಹಳೆಯ ಮರದಿಂದ ಉತ್ತಮವಾದಂತಹ ಬೀಜಗಳನ್ನ ನೀವು ತಗೋಬೇಕು. ಅದು ಅಥವಾ ನಿಮಗೆ ಸಿಗ್ಲಿಲ್ಲ ಅಂದ್ರೆ ಈ ಆನ್ಲೈನ್ ಅಲ್ಲಿ ಅಮೆಝಾನ್ ಈ ತರದ ಕೆಲಸಗಳಲ್ಲಿ ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರು ಕೂಡ ಒಳ್ಳೆ ಬೀಜ ಸಿಗ್ತದೆ. ಅದನ್ನ ಬಿಟ್ರೆ ನೀವು ಇಲಾಖೆಯಲ್ಲಿ ಒಂದು ಆರು ತಿಂಗಳಿಂದ ಎಂಟು ತಿಂಗಳು ಬೆಳೆಸಿದಂತಹ ಗಿಡಗಳನ್ನ ಉಚಿತವಾಗಿ ಅಥವಾ ಅತಿ ಕಮ್ಮಿ ಬೆಲೆಗೆ ನಿಮಗೆ ತಲುಪಿಸ್ತಾರೆ. ಅತಿ ಕಮ್ಮಿ ಬೆಲೆಗೆ ನಿಮಗೆ ತಲುಪಿಸ್ತಾರೆ. ಅದು ನಿಮಗೆ ಅವೈಲಬಲ್ ಇಲ್ಲ ಅಂದಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಈ ನರ್ಸರಿಗಳಲ್ಲಿ ಹೋಗಿ ಉತ್ತಮವಾದಂತಹ, ನೋಡಿ ಇಷ್ಟೇ ಹತ್ರ ಬಂದಿರ್ಬೇಕು, ಒಂದಡಿ ಎಷ್ಟು ಬೆಳೆದಿರ್ಬೇಕು, ಅತಿ ಹತ್ರ ಬಂದಿದ್ರೆ ಅದು ಬರಲ್ಲ, ಅಂತಹ ಗಿಡಗಳನ್ನೇ ಆಯ್ಕೆ ಮಾಡ್ಕೋಬೇಕು. ನೋಡಿ, ಇದು ಮರಳು ಮಿಶ್ರಿತ ಕಲ್ಲು ಮಣ್ಣುಗಳಲ್ಲಿ ಬಹಳ ಚೆನ್ನಾಗಿ ಬೆಳೀತಕ್ಕಂತಹ ಒಂದು ಸಸ್ಯ. ಇದಕ್ಕೆ ಅತಿ ಕಮ್ಮಿ ನೀರು ಬೇಕು. ಈ ಬಂಜರು ಭೂಮಿ ಅಂತ ಏನ್ ಕರೀತಾರೆ ಅಂತ ಭೂಮಿಯಲ್ಲೂ ಬೆಳೀತಕ್ಕಂತಹ ಒಂದು ಶಕ್ತಿಯನ್ನ ಈ ಮರ ಹೊಂದಿದೆ. ನೋಡಿ, ಈ ಮರಕ್ಕೆ ನೀವು ಮೊದಲು ಒಂದು ಮೂರರಿಂದ ನಾಲ್ಕು ವರ್ಷ ನೀರು ಉಣಿಸುವಂತಹ ಕೆಲಸವನ್ನ ಮಾಡ್ಬೇಕಾಗ್ತದೆ. ನೋಡಿ, ನಾವೇನ್ ಮಾಡಿದೀವಿ ಇಲ್ಲಿ ಡ್ರಿಪ್ ಇರಿಗೇಷನ್, ಹನಿ ನೀರಾವರಿ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಇದು ಮೂರರಿಂದ ನಾಲ್ಕು ವರ್ಷ ಈ ಹನಿ ನೀರಾವರಿಯನ್ನ ಕೊಟ್ಟು ಈ ಮರ ಒಂದು ಹದಿನೈದು ಅಡಿಗೆ ಬೆಳೀತಕ್ಕಂತಹ ವ್ಯವಸ್ಥೆಯನ್ನ ಮಾಡಿ, ಇದರ ಕಾಂಡ ಯಾವಾಗ ಒಂದು ಅಡಿಯಷ್ಟು ದಪ್ಪ ಆಗ್ತದೋ ಆಗ ಇದಕ್ಕೆ ನೀರನ್ನ ಸ್ಟಾಪ್ ಮಾಡ್ಬಿಡ್ಬೇಕು. ನೋಡಿ, ನೀರನ್ನ ಆಗ ಕೊಡಬಾರ್ದು. ಕೊಟ್ರೆ ಏನಾಗ್ತದೆ, ಹಾರ್ಟ್ ವುಡ್ ಫಾರ್ಮೇಶನ್ ಆಗಲ್ಲ. ನೀವು ನೀರನ್ನ ಯಾವಾಗ ಕಮ್ಮಿ ಕೊಡ್ತೀರೋ, ಯಾವಾಗ ನಿಲ್ಲಿಸ್ತೀರೋ ಆಗ್ಲಿಂದ ಹಾರ್ಟ್ ವುಡ್ ಫಾರ್ಮೇಶನ್ ಆಗ್ತದೆ. ನೋಡಿ, ಗರ್ತು ಬಂದು ಇಷ್ಟು ದಪ್ಪ ಬರ್ಬೇಕು, ಆಮೇಲಿಂದ ನಿಮ್ಗೆ ಹಾರ್ಟ್ ವುಡ್ ಫಾರ್ಮ್ ಆಗೋದು. ಅಂದ್ರೆ ಒಂದು ಹತ್ತು ವರ್ಷ ಈ ತರ ಮರ ದಪ್ಪ ಆಗ್ಬೇಕು. ಇದು ನೈಸರ್ಗಿಕವಾಗಿ ಬೆಳೀತಕ್ಕಂತಹ ಅತಿ ರೆಸಿಸ್ಟೆನ್ಸ್ ಅನ್ನ ಹೊಂದಿರತಕ್ಕಂತಹ ಮರ. ಹಾಗಾಗಿ ಇದಕ್ಕೆ ಯಾವುದೇ ಔಷಧಿ ಬೇಕಿಲ್ಲ, ಯಾವುದೇ ಗೊಬ್ಬರ ಬೇಕಿಲ್ಲ. ನೀವೇನಾದ್ರೂ ಗೊಬ್ಬರ ಹಾಕ್ಬೇಕು ಅಂದ್ರೆ ದನದ ಗೊಬ್ಬರನ ಒಂದ್ ಎರಡು ಮಂಕ್ರಿ ತಂದು ವರ್ಷಕ್ಕೆ ಒಂದ್ ಎರಡು ಮಂಕ್ರಿ ಹಾಕ್ಬಿಟ್ರೆ ಇದು ಅತಿ ಚೆನ್ನಾಗಿ ಬೆಳೀತದೆ. ನೋಡಿ ಎಷ್ಟು ಸೊಗಸಾಗಿದೆ, ಒಂದೊಂದು ಎಲೆನೂ ನೋಡಿ ಎಷ್ಟು ನೋಡ್ಲಿಕ್ಕೆ ಒಂದು ಖುಷಿ ಆಗ್ತದೆ, ಅಷ್ಟು ಚೆನ್ನಾಗಿದೆ ಹಸಿರು. ವರ್ಷ ಪೂರ್ತಿ ಹಸಿರಾಗಿರ್ತಕ್ಕಂತಹ ಏಕೈಕ ಮರ ಅದು ಶ್ರೀಗಂಧದ ಮರ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ನಾವ್ ಏನ್ ಹೇಳ್ತೀವಿ, ಹಾಗೆ ಪ್ರತಿ ಒಂದು ಊರಲ್ಲಿ, ಒಂದೊಂದು ಹಳ್ಳಿಯಲ್ಲಿ, ಒಂದೊಂದು ಜಮೀನಲ್ಲಿ ಒಂದು ನೂರಾರು ಗಿಡಗಳನ್ನ ಹಾಕೋಬೇಕು ನೀವು. ಏನಕ್ಕೆ ಅದನ್ನ ಹೇಳ್ತೀನಿ ಅಂದ್ರೆ, ಎಲ್ಲರಿಗೂ ಆಸೆ ಇದೆ ಈ ಮರವನ್ನ ಬೆಳಿಬೇಕು ಅಂತ, ಆದ್ರೆ ಬೆಳೀಲಿಕ್ಕಿಲ್ಲ. ಏನಕ್ಕೆ ಅಂದ್ರೆ ಭಯ ಎಲ್ಲರಿಗೂ, ಯಾರಾದ್ರೂ ಬಂದು ಕಡ್ಕೊಂಡು ಹೋಗ್ಬಿಡ್ತಾರೆ, ಯಾರಾದ್ರೂ ಬಂದು ಏನಾದ್ರೂ ಮಾಡ್ಬಿಡ್ತಾರೆ ಈ ಮರಕ್ಕೆ ಅಂತ. ನೋಡಿ, ನೀವು ಊರಲ್ಲಿ ಎಲ್ಲಾ ಮನೆಯಲ್ಲೂ ಎಲ್ಲಾ ತೋಟದಲ್ಲೂ ಇದನ್ನ ಬೆಳೆದ್ರೆ ಯಾರು ಕದಿಯಕ್ ಬರ್ತಾರೆ ನಿಮ್ಗೆ? ಯಾರು ಕದಿಯಕ್ ಬರಲ್ಲ. ಇದು ವಿರಳ ಆಗಿದೆ, ಆದ್ರಿಂದಾನೇ ಅದನ್ನ ಕದಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದನ್ನ ನೀವು ಕದ್ದಂತ ಸಂದರ್ಭದಲ್ಲೂ ಕೂಡ, ಈ ಮರವನ್ನ ಕಟಾವು ಮಾಡಿದಂತ ಸಂದರ್ಭದಲ್ಲೂ ಕೂಡ ಇದರ ಬೇರ್ ಏನಿರ್ತದೆ, ನೀವು ಆ ಬೇರನ್ನ ಮಾರ್ಕೊಂಡ್ರು ಸುಗ ನಿಮಗೆ ಒಂದು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ದುಡ್ಡಾಗೋಗ್ತದೆ. ಅಷ್ಟೇ ಸಾಕು ಈ ಮರದ ಬೆಲೆ ಅಲ್ವಾ? ನಾವು ಇದನ್ನ ಉಳಿಸ್ದಂಗ ಆಗ್ಬೇಕು, ಮತ್ತೆ ಇದನ್ನ ಬೆಳೆಸ್ದಂಗ ಆಗ್ಬೇಕು. ಆದ್ರಿಂದ ಪ್ರತಿಯೊಬ್ರು ಹಳ್ಳಿಯಲ್ಲಿ ಒಂದು ನೂರು ಗಿಡಗಳನ್ನ ತಮ್ಮ ತಮ್ಮ ಜಮೀನಿನಲ್ಲಿ ಹಾಕೊಂಡು ಬೆಳೆಸ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಂತೀನಿ.